Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ಒಂದು ಸ್ನಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅವರೆಕಾಳನ್ನು ತಗೊಂಡು ಅದು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದರ ಸಿಪ್ಪೆ ಎಲ್ಲ ತೆಗೆದು ಹೀಗೆ ಒಂದು ಬಟ್ಟೆಯಲ್ಲಿ ಒಣಗಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದು ಒಂದು ಬೌಲಷ್ಟಿದೆ ಕಾಳು. ಅವರೆಕಾಳು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದಿರೋದು. ಸಿಪ್ಪೆ ತೆಗೆದು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಿಸ್ತಾ ಇದ್ದೀನಿ. ತುಂಬ ಒಣಗೋದು ಬೇಡ ಅದು. ನೋಡಿ, ಈ ಥರ ಆದರೆ ಸಾಕು. ಇವಾಗ ಇದು ಕಡಲೆ ಹಿಟ್ಟು ಮಾಮೂಲಿ ಬಜ್ಜಿ ಬೋಂಡಾಗೆಲ್ಲ ಹೇಗೆ ಕಲಿಸ್ಕೊಳ್ತೀವೋ ಆ ಥರನೇ ಗಟ್ಟಿಯಾಗಿ ಕಲಿಸ್ಕೊಂಡಿರೋದು. ಚಕ್ಲಿ ಒಳ್ಳೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಸೇಮ್ ನಾವು ಕಡಲೆ ಹಿಟ್ಟಿಗೆ ಅಜ್ವಾನ್ ಮತ್ತು ಉಪ್ಪು ಸೋಡಾ ಹಾಕಿ ಕಲಿಸ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಬಿಲ್ಲೆನ ಹಾಕೋಬೋದು. ಇದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಿಡಿಸುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ ನೋಡಿ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇದು ಘಾಟಿ ಅಂತ ಹೇಳ್ತೀವಿ ನಾವು. ಯಾವುದಾದ್ರೂ ಮಾಡ್ಕೋಬೇಕು, ಇದೇ ಮಾಡ್ಕೋಬೋದು ಅಂತ ಏನಿಲ್ಲ. ಯಾವುದಾದ್ರೂ ಡಿಸೈನಿಂದು ಚಕ್ಲಿ ಒಳಗೆ ಬಿಲ್ಲೆ ಇರುತ್ತಲ್ಲ ಈ ಥರ. ನೆಕ್ಸ್ಟು ಇದನ್ನು ಹಾಕ್ಕೊಳ್ತೀನಿ. ಇದು ಎರಡು ಸೈಡು ಕ್ರಿಸ್ಪಿಯಾಗಿ ಬೇಯಬೇಕು, ಎರಡು ಸೈಡು ಬೇಯಿಸ್ಕೋಬೇಕು. ನೋಡಿ, ಇವಾಗ ಆಗಿದೆ. ಇದು ಕಲರು ಚೇಂಜ್ ಆಗಿದೆ, ಚೆನ್ನಾಗಿ ಬೆಂದಿದೆ ಕೂಡ, ಕ್ರಿಸ್ಪಿಯಾಗಿದೆ.
ಇವಾಗ ಇನ್ನೊಂದು ಬಿಲ್ಲೆದು ತೋರಿಸಿದ್ನಲ್ಲ, ಅದರಿಂದ ಅದೇ ಹಿಟ್ಟನ್ನೇ ಹಾಕ್ಕೊಂಡು ಇದು ಒಂಥರ ಚಕ್ಲಿ ಥರ ಬರುತ್ತೆ, 3 ಎಳೆದು ಎಷ್ಟಾದರೂ ಮಾಡ್ಕೋಬೋದು. ನೋಡಿ, ಎರಡು ಸೈಡ್ ಈ ಥರ ತೆಗೆದು ಕ್ರಿಸ್ಪಿಯಾಗಿರ್ಬೇಕಂದ್ರೆ ಮುಟ್ಟಿದರೆ ಗಟ್ಟಿಯಾಗಿರ್ಬೇಕು, ಮೆತ್ತಗಿರ್ಬಾರ್ದು ಅದು. ಆ ಥರ ಬೇಯಿಸ್ಕೋಬೇಕು. ನೋಡಿ, ಈ ಥರ ಗಟ್ಟಿ ಇರಬೇಕು. ಇವಾಗ ಈ ಥರ ಬಿಲ್ಲೆದು ಕೂಡ ಆವಾಗಲೇ 3 ಬೆಲೆದು, ಇದು 4 ಇದೆ, ಇದನ್ನು ಕೂಡ ಮಾಡ್ಕೊಳ್ತೀನಿ. ಇದು ಸಹ ಎರಡು ಕಡೆ ಸೈಡು ಬೇಯಿಸ್ಕೊಂಡು ಕ್ರಿಸ್ಪಿಯಾಗಿರಬೇಕು. ಇದು ಶೇವ್ ಮಾಡ್ತಾರಲ್ಲ, ಖಾರ ಸೇವ್ ಅಂತಾರೆ, ಅದರದ್ದು ಬಿಲ್ಲೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಒಂದೇ ಹಿಟ್ಟಲ್ಲೇ ಇಷ್ಟೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನನಗೆ ಅದು ಎಣ್ಣೆದು ಉಗಿ ಹಾಯ್ತಾ ಇದೆ, ಸರಿ ಹಾಕ್ಲಿಕ್ಕೂ ಆಗೋದಿಲ್ಲ. ನೋಡಿ, ಇದನ್ನು ಎರಡು ಕಡೆ ಬೇಯಿಸ್ಕೊಳ್ತೀನಿ. ಸೇಮ್ ಫಸ್ಟಿಗೆಲ್ಲ ಹೇಗೆ ಬೇಯಿಸ್ಕೊಂಡಿದ್ದು ಎರಡು ಸೈಡು ಸಹ ಹಾಗೆ ಬೇಯಿಸ್ಕೊಂಡು ತೆಗೆದಿಟ್ಕೋಬೇಕು. ಕ್ರಿಸ್ಪಿಯಾಗಿರಬೇಕು, ಮೆತ್ತಗಿರಬಾರ್ದು. ಇನ್ನೂ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಉಪ್ಪು, ಇದು ಕಾಯಿಸಿದ ಎಣ್ಣೆ ಸ್ವಲ್ಪ ಹಾಕಿ ನೀರು ಹಾಕಿ ಒಂದು ಸ್ವಲ್ಪ ತೆಳುವಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೆಣಸಿನ್ಕಾಯಿ ಬೋಂಡಕ್ಕೆಲ್ಲ ಮಿಕ್ಸ್ ಮಾಡ್ತಿಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಿರಬೇಕು.
ಚೆನ್ನಾಗಿ ಗಂಟಿಲ್ಲದೆ ರೀತಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದು ಎಣ್ಣೆಲಿ ಹಾಕಿದ್ದೇ ವಿಡಿಯೋ ಇಲ್ಲ ಇಲ್ಲಿ. ಇದು ಖಾರ ಬೂಂದಿ ಗುಳಿಗೆ ಎಲ್ಲ ಮಾಡ್ಕೊಳ್ತೀವಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಖಾರ ಬೂಂದಿ ಎಲ್ಲ ಇದು ಅವಲಕ್ಕಿ. ಅವಲಕ್ಕಿ ಏನು ಮೀಡಿಯಮ್ ಸೈಜ್ ಅವಲಕ್ಕಿ ಇರುತ್ತಲ್ಲ, ಅದನ್ನು ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ಇದು ಹುರಿಗಡಲೆ, ಪುಟಾಣಿ ಬೇಳೆಕಡಲೆ ಅಂತಾರಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಶೇಂಗಾ ಬೀಜ, ನೆಲಗಡಲೆ ಅದನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕ್ರಿಸ್ಪಿಯಾಗಿರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಇದೊಂದು ಮಾಡಿಕೊಂಡು ಡಬ್ಬೆಯಲ್ಲಿ ಎಷ್ಟು ದಿನ ಆದರೂ ಗಾಳಿ ಆಡದೆ ತೆಗೆದಿಟ್ರೆ ಮೆತ್ತಗಾಗೋದಿಲ್ಲ. ಲಾಸ್ಟಲ್ಲಿ ನೋಡಿ, ಇದು ತುಂಬ ಒಣಗಬಾರ್ದು ಇದು ಅವರೆಕಾಳು, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸಹ ಕ್ರಿಸ್ಪಿ ಆಗಬೇಕು, ಮೆತ್ತಗಿರಬಾರ್ದು. ನೋಡಿ, ಇವಾಗ ಒಂದು ಜಾಲರಿ ತಗೊಂಡು ಈ ಥರ ಹಾಕ್ಕೋಬೇಕು. ಇಲ್ಲಾಂದರೆ ಈ ಥರ ಅದಕ್ಕೆ ಸ್ವಲ್ಪ ಟಚ್ ಮಾಡಿದರೂ ಕೂಡ ಅದು ಕೆಳಗಡೆ ಹನಿ ಹನಿಯಾಗಿ ಬೀಳುತ್ತೆ. ಖಾರ ಬೂಂದಿ ಇದು ಆವಾಗಲೇ ತೋರಿಸಿದ್ದು ಅವಲಕ್ಕಿ. ಇದು ಸಹ ಕ್ರಿಸ್ಪಿ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲವನ್ನು ಫ್ರೈ ಮಾಡಿಕೊಂಡು, ಇದು ಖಾರ ಬೂಂದಿ, ಇದು ಎಲ್ಲವನ್ನು ಫ್ರೈ ಮಾಡಿಕೊಂಡು ಒಂದು ದೊಡ್ಡ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು, ಇದು ಹಸಿದೇನೆ ಕರ್ಬೇವಿನ ಸೊಪ್ಪು ತೊಳೆದಿಟ್ಕೊಂಡಿರೋದು, ಮತ್ತು ಇದು ಹಸಿದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಂಥದ್ದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲವಕ್ಕೂ ಉಪ್ಪು ಖಾರ ಹಿಡಿಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಕರ್ದಿಟ್ಕೊಂಡಿದ್ದು ಇಷ್ಟ ಆಗಿದೆ. ಇವಾಗ ಇದೇನೆಲ್ಲ ಪುಡಿ ಮಾಡಿ, ಅಂದರೆ ಮುರಿದು ಅದಕ್ಕೆ ಹಾಕಬೇಕು.
ತುಂಬ ಚೆನ್ನಾಗಿರುತ್ತೆ. ಒಂದು ಡಬ್ಬೆಯಲ್ಲಿ ಗಾಳಿ ಆಡ್ದೇ ತೆಗೆದಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಮಾಡಿಕೊಂಡು ತಿನ್ಬೋದು, ಎಷ್ಟು ದಿನ ಆದರೂ ಇಟ್ಕೊಂಡು ತಿನ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲವನ್ನು ಈ ಥರ ನಿಮಗೆ ಎಷ್ಟು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ನೋಡಿ ಮುರಿಬೇಕಂದರೆ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. T ಜೊತೆಗೆ ಅಂತ ಅಲ್ಲ, ಊಟಕ್ಕಾದರೂ ಸೈಡ್ ಡಿಶ್ ಆಗಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಲಿಕ್ಕೂ ಚೆನ್ನಾಗಿದೆ, ತಿನ್ನಲಿಕ್ಕೂ ಚೆನ್ನಾಗಿದೆ. Thank you for watching.